29ನೇ ತಾರೀಕು ನಮ್ಮ ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ Ganesh ಮೈದಾನದಲ್ಲಿ ನೈಟ್ 9 ಗಂಟೆಗೆ ನಮಗೆ ಒಂದು ಡೆಡ್ ಬಾಡಿ ಇದೆ ಅಂತ ವರದಿ ಬರುತ್ತೆ. ಪೊಲೀಸರು ಹೋಗಿ ಎಲ್ಲ ತನಿಖೆಯನ್ನು ಸ್ಟಾರ್ಟ್ ಮಾಡ್ತಾರೆ. ನಮ್ಮ ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ ಎಲ್ಲ ಹಿರಿಯ ಅಧಿಕಾರಿಗಳು ನಾವು ಸ್ಪಾಟ್ ವಿಸಿಟ್ ಮಾಡಿದ್ದೇವೆ. ಡೆಡ್ ಬಾಡಿ ತಲೆಯಿಂದ ಎಲ್ಲ ಬ್ಲಡ್ ನೊರೆಯಾಗಿ ಬರುತ್ತದೆ ಹೊರಗಡೆ. ತಕ್ಷಣ ನಾವು ಪೋಸ್ಟ್ ಮಾರ್ಟಮ್ ಕಳಿಸಿಕೊಟ್ಟಿದ್ದೇವೆ. ಅಂಬರೀಷ್ ಅನ್ನುವ 28 ವರ್ಷದ ಒಬ್ಬ ಯುವಕನದು ಆ ಡೆಡ್ ಬಾಡಿ ಆಗಿರುತ್ತದೆ. ಪೋಸ್ಟ್ ಮಾರ್ಟಮ್ದಲ್ಲಿ ನಮಗೆ ಏನು ಗೊತ್ತಾಗ್ತದೆ ಅಂದ್ರೆ, ಒಂದು ಬ್ಲಂಟ್ ಆಬ್ಜೆಕ್ಟ್ ಇಂದ ತಲೆ ಮೇಲೆ ಬಲವಾಗಿ ಏಟು ಬಿದ್ದಿದ್ದರಿಂದ ಸಾವನ್ನಪ್ಪಿದ್ದಾರೆ ಅನ್ನೋ ವಿಷಯವನ್ನು ನಮಗೆ ಪೋಸ್ಟ್ ಮಾರ್ಟಮ್ ಇಂದ ಗೊತ್ತಾಗಿರುತ್ತದೆ. ಹಾಗೂ ಅದೇ ರೀತಿ ಫಿರ್ಯಾದಿ ಕಡೆಯಿಂದ, ಅಂದ್ರೆ ಅಂಬರೀಷ್ ಅವರ ತಾಯಿ ಕಡೆಯಿಂದ ನಾವು ಕಂಪ್ಲೇಂಟ್ ಪಡೆದಿರುತ್ತೇವೆ. ಅಪರಿಚಿತರು ಯಾವುದೋ ಉದ್ದೇಶದಿಂದ ಕೊಲೆ ಮಾಡಿರ್ತಾರೆ ಅನ್ನುವ ಪ್ರಕಾರ ನಮಗೆ ಕಂಪ್ಲೇಂಟ್ ಕೊಡ್ತಾರೆ. ಅದೇ ಪ್ರಕಾರ ನಾವು 302 ರಿಜಿಸ್ಟರ್ ಮಾಡ್ಕೊಂತೇವೆ FIR. ನಮ್ಮ ಮೂಲಗಳ ಪ್ರಕಾರ, ನಮ್ಮ ಮಾಹಿತಿ ಬಾತ್ಮೀದಾರರ ಕಡೆಯಿಂದ ಹಾಗೂ ಅಕ್ಕಪಕ್ಕದ ಜನರನ್ನು ವಿಚಾರಿಸಿದಾಗ ನಮಗೇನು ಗೊತ್ತಾಗಿದೆ ಅಂದ್ರೆ, ಆ ಕೊಲೆ ಆದ ದಿನ, ಅಂದ್ರೆ 29 ನೈಟ್ 9 ಗಂಟೆಗೆ ಕೊಲೆ, ಸುಮಾರು ಕೊಲೆ ಆಗುವ ಟೈಮ್ಗೆ ಈ ಕೊಲೆಯಾದ ವ್ಯಕ್ತಿ ಅಂಬರೀಷ್ ಅನ್ನುವರು ಬೇರೆ ಇನ್ನೊಬ್ಬರ ಇಬ್ಬರೊಟ್ಟಿಗೆ ಹತ್ತಿರದಲ್ಲಿರುವ ಒಂದು ಸಾಯಿ ವೈನ್ಸ್ ಅಂತ ಇದು ವೈನ್ ಶಾಪ್ ಅಲ್ಲಿ ಇಬ್ಬರೊಟ್ಟಿಗೆ ಜಗಳ ತೆಗೆದು ಅವರು ಇವರು ಸ್ವಲ್ಪ ಕಿತ್ತಾಡ್ಕೊಂಡಿದ್ದಾರೆ, ಬಡದಾಟಿದ್ದಾರೆ ಅಂತ ಮಾಹಿತಿ ಬರುತ್ತದೆ. ಆ ಇಬ್ಬರು ಯಾರು ಅಂತ ನಾವು ವಿಚಾರಿಸಿಕೊಂಡು ತನಿಖೆಯನ್ನು ಮುಂದುವರಿಸಿಕೊಂಡು ಅಡಿಷನಲ್ SP, DYSP ತಂಡಗಳನ್ನು ರಚಿಸಿ ವಿತಿನ್ 24 ಅವರ್ಸ್ ನಾವು ಇಬ್ಬರು ಆರೋಪಿಗಳನ್ನು ಪತ್ತೆ ಮಾಡ್ತೇವೆ. ಅವರನ್ನು ವಿಚಾರಿಸಿದಾಗ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಆ ವೈನ್ ಶಾಪ್ ಅಲ್ಲಿ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಜಗಳ ಆಗಿರುತ್ತದೆ ಇವರಿಬ್ಬರ ಮಧ್ಯೆ. ಜಸ್ಟ್ ಇವರ ಕಾಲು ಅವರಿಗೆ ಟಚ್ ಆಗಿದೆ ಅಂತ ಹೇಳಿ ಜಗಳ ಬೆಳೆದು ಬೆಳೆದು ಅದು ಈ ಕೊಲೆಗೆ ಕಾರಣವಾಗಿರ್ತದೆ ಅಂತ ನಮಗೆ ಗೊತ್ತಾಗಿರ್ತದೆ. ಅದೇ ಗಣೇಶ್ ಮೈದಾನಕ್ಕೆ ಕರ್ಕೊಂಡು ಹೋಗಿ ಈ ಯುವಕನ ಮೇಲೆ ಕಲ್ಲಿಂದ ದಾಳಿ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋ ಮಾಹಿತಿ ನಮಗೆ ಸಿಕ್ಕಿರುತ್ತದೆ. ತಕ್ಷಣ ಆ ಇಬ್ಬರನ್ನು ನಾವು ದಸ್ತಗಿರಿ ಮಾಡಿ ಜೈಲಿಗೆ ಕಳಿಸಿದ್ದೇವೆ.
ಈ ಕೊಲೆ ಆದವನ ಹಿನ್ನೆಲೆ ಏನು ಸರ್? ಏನ್ ಮಾಡ್ತಾ ವರ್ಕ್ ಮಾಡ್ತಾ ಇದ್ರು?
ಆಟೋ ಚಾಲಕನ ಅಂತ ಗೊತ್ತಾಗಿದೆ. ಆಟೋ ಚಾಲಕ ಅಂತ ನಮಗೆ ಗೊತ್ತಾಗಿದೆ.
ಮೂಲ ಇಲ್ಲ, ತೆಲಂಗಾಣ, ಆಂಧ್ರದವ್ರ ಮೂಲ ಅಂತ.
ಸೇರಿದ್ದಾರೆ. ಅದು ಸುಮಾರು 20 ವರ್ಷದ ಹಿಂದೆ ಬಂದು ಸೆಟ್ಲ್ ಆಗಿದ್ದಾರೆ. ಬಟ್ 20 ವರ್ಷದಿಂದ ನಮ್ಮ ಬೀದರ್ ಸಿಟಿಯಲ್ಲೇ ಇರ್ತಿದ್ದಾರೆ.
ಹಾಂ.
ಇದು ಅತಿ ಹೆಚ್ಚು ಕೊಲೆಗಳು, ಇಂಥ ಮರ್ಡರ್ ಜಗಳಗಳು ಆಗೋದು ವೈನ್ ಶಾಪ್ ಹತ್ರನೇ, ಕುಡ್ದಾಗೆಲ್ಲ ಆಗೋದು.
ಹೌದು.
ಸೊ ನಿಮ್ಮ ಡಿಪಾರ್ಟ್ಮೆಂಟ್ ಏನಾದ್ರು ಆಕ್ಷನ್ ತಗೊಳ್ತೀರಾ ಸ್ವಲ್ಪ ಅಲ್ಲಿ ಇದು ಮಾಡ್ಸಕ್ಕೆ, ಪೆಟ್ರೋಲಿಂಗು ಅಥವಾ ಅದು?
ಈಗಾಗಲೇ ನಮ್ಮ ಗಮನ ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟ್. ಹೆಚ್ಚಿನ ಭದ್ರತೆ ನಾವು ಇದು ಮಾಡ್ತೇವೆ. ಒಂದು ಬೀಟ್ ಪಾಯಿಂಟ್ ಜಾಸ್ತಿಗಳನ್ನ ಹಾಕೊಂಡು ಎಸ್ಪೆಷಲಿ ನೈಟ್ ಕರೆಕ್ಟ್ ಟೈಮಿಗೆ ಫಸ್ಟ್ ಆಫ್ ಆಲ್ ಎಲ್ಲ ವೈನ್ ಶಾಪ್ಗಳನ್ನು ಕ್ಲೋಸ್ ಆಗೋ ರೀತಿ ನಾವು ನೋಡ್ಕೊಳ್ತೇವೆ.
ಸರ್, ಅಲ್ಲೇ ಕುಡಿತಾ ಇದ್ದಾರೆ ಸರ್. ವೈನ್ ಶಾಪ್ನ ಇದ್ರೆ ಅಲ್ಲೇ ತಗೊಂಬಂದು ಅಲ್ಲೇ ಕುಡಿದು ಬರ್ತಾರೆ ಸರ್.
ಸರ್, ಅಲ್ಲೇ ವೈನ್ಸ್ನಲ್ಲಿ ಅಲ್ಲೇ ಬಂದು ಅಲ್ಲೇ ಕುಡಿತಿದ್ದಾರೆ ಎಲ್ಲ ವೈನ್ಸ್ನಲ್ಲಿ.
ಈ ಫಾರ್ ಎಕ್ಸಾಂಪಲ್ ಇದೇ ಕೇಸಲ್ಲಿ
ಇದೇ ವೈನ್ಸ್ ಅಂತಿಲ್ಲ ಸರ್, ಎಲ್ಲ ವೈನ್ಸ್ನಲ್ಲಿ ಅಲ್ಲೇ ಗ್ಲಾಸ್ ತಗೊಂಡು ಅಲ್ಲೇ ಕುಡಿತಾ ಇದ್ದಾರೆ.
ಇದೇ ಒಂದು ಕೇಸ್ ಉದಾಹರಣೆಯಾಗಿ ತಗೊಂಡ್ರೆ, ನಾವು ಇದು CL2 licence ಇದೆ. ಇದು actually MRP over the counter ಕೊಡೋದಕ್ಕೆ ಮಾತ್ರ ಇವನಿಗೆ ಲೈಸೆನ್ಸ್ ಇದೆ. ಬಟ್ ಪಕ್ಕದ ಇನ್ನೊಂದು ಸಣ್ಣ ರೂಮ್ ತಗೊಂಡು ಒಳಗಡೆನೆ ಕುಡಿಯೋಕ್ಕೂ ಕೂಡ ವ್ಯವಸ್ಥೆ ಅನಧಿಕೃತವಾಗಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಅವನ ಲೈಸೆನ್ಸ್ ಕ್ಯಾನ್ಸಲೇಷನ್ ನಾವು ಬರೀತಾ ಇದ್ದೇವೆ. ಅದನ್ನು ನಾವು ಇದೇ ಎಚ್ಚರಿಕೆ ಎಲ್ಲರಿಗೂ ನೀಡ್ತಾ ಇದ್ದೇವೆ.
ಸರ್, ಇದು ಒಂದೇ ಇಲ್ಲ ವೈನ್ಸ್, ಎಲ್ಲ ಕಡೆ ಹಿಂಗೆ ಇದೆ.
ನಿಮ್ಮ ಲೈಸೆನ್ಸ್ ಪ್ರಕಾರ ಬಾರ್ ಇದ್ರೆ ಬಾರ್, ಅದು ಕೂಡ ಟೈಮ್ ಪ್ರಕಾರ ಕ್ಲೋಸ್ ಆಗಬೇಕು. ಇಲ್ಲ CL2 ಇದ್ರೆ without any bar only sales over the counter ಮಾಡ್ಬೇಕಂತ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಅದನ್ನು ಮೀರಿ ಯಾರಾದ್ರೂ ಉಲ್ಲಂಘನೆ ಮಾಡಿದ್ರೆ ಮಾತ್ರ ಪಕ್ಕ ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಅವರ ಲೈಸೆನ್ಸ್ ಕ್ಯಾನ್ಸಲೇಷನ್ಗೆ ನಾವು ಬರೀತೇವೆ. ಈ ಕೇಸಲ್ಲಿ ಕೂಡ ಬರೀತಾ ಇದ್ದೇವೆ.
ಸರಿ, ಚಿಂತಾಕಿ ಠಾಣೆ ಲಿಮಿಟಲ್ಲಿ ಒಂದು ಮರ್ಡರ್ ಕೇಸ್ ಸಂಬಂಧ ಫ್ಯಾಮಿಲಿದವ್ರು ಬಂದು ಇದು ಮಾಡಿದ್ದಾರೆ, ಅಲಿಗೇಷನ್, ಸೀರಿಯಸ್ ಅಲಿಗೇಷನ್ ನಿಮ್ಮ ಡಿಪಾರ್ಟ್ಮೆಂಟ್ ವಿರುದ್ಧನೇ.
ಹೌದು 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 ಹೌದು
ಪೊಲೀಸರು ಇದು ಮಾಡ್ತಾ ಇದ್ದಾರೆ, ಎದುರಾಳಿ ಪಾರ್ಟಿ ಜೊತೆ ಹಣದ ವ್ಯವಹಾರ ಮಾಡ್ಕೊಂಡು ಮುಚ್ಚಾಕ್ತಾ ಇದ್ದಾರೆ ಅಂತ ಇದು ಭಾಳ ಸೀರಿಯಸ್ ಅಲಿಗೇಷನ್ ಬಂದಿದೆ.
ಹೌದು. Chintaki crime number 49/2024. ಈ ಕೇಸ್ ಬಗ್ಗೆ ನಾನೇ ಖುದ್ದಾಗಿ ತಮ್ಮೊಟ್ಟಿಗೆ ಮಾತಾಡಬೇಕಂತ ಇದ್ದೇನೆ. ಇದರ ಬಗ್ಗೆ ಸಾಕಷ್ಟು ಗೊಂದಲ ಈಗಾಗಲೇ ಸೃಷ್ಟಿಯಾಗಿದೆ. ಅದಕ್ಕೆ ಸ್ಪಷ್ಟನೆ ನೀಡುವುದು ನನ್ನ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ. 49/2024 Chintaki police station. Anil Rathod ಅನ್ನುವ ಒಬ್ಬ ಹುಡುಗ ಮೃತಪಟ್ಟಿರುತ್ತಾನೆ. ಸುಮಾರು ಡೇಟ್ ಈಗಾಗಲೇ 2 ತಿಂಗಳಾಗಿದೆ. ಇದಾಗಿ
ಡೇಟ್ ಇದೆ.
ಕೊಲೆ ಆದ ದಿನ
16 November.
ಆ ಡೆಡ್ ಬಾಡಿ ಸಿಕ್ಕಿದ್ದು 15ನೇ ತಾರೀಕು, 15th.
November.
But 12ನೇ ತಾರೀಕಿನೇ ಮಿಸ್ ಆಗಿರ್ತಾನೆ ಅಂತ ಹೇಳಿ, ಸುಮಾರು ಆ ದಿನನೇ ಘಟನೆ ಆಗಿರ್ಬೋದು ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಡೆಡ್ ಬಾಡಿ ಸಿಕ್ಕಿದ್ದು ಮಾತ್ರ 15ನೇ ತಾರೀಕು. ಡೆಡ್ ಬಾಡಿ ಸಿಕ್ಕ ತಕ್ಷಣ ನಾವು 302 ಅಡಿಯಲ್ಲಿ ನಾವು FIR register ಮಾಡ್ಕೊಂಡಿರ್ತೇವೆ. ಯಾಕಂದ್ರೆ ಫಿರ್ಯಾದಾರರು ಇದೇ ರೀತಿ ಸೇಮ್ ಮೊನ್ನೆ ನ್ಯೂಟನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಯಾವ ರೀತಿ ಆಗಿದೆನೋ, ಅಪರಿಚಿತರು ಯಾವುದೋ ಕಾರಣಕ್ಕಾಗಿ ಕೊಲೆ ಮಾಡಿರ್ತಾರೆ ಅಂತ ನಮಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅಪರಿಚಿತರಲ್ಲ, ದಯಾನಂದ್ ಹಾಗೂ ಅಂಕುಶ್ ಅಂತ ಇಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇವರಿಬ್ಬರೇ ನಮ್ಮ ಮಗನಿಗೆ ಕೊಲೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ನಾವು ತಕ್ಷಣ ಪೋಸ್ಟ್ ಮಾರ್ಟಮ್ಗೆ ನಾವು ಬಾಡಿಯನ್ನು ಕಳಿಸಿಕೊಟ್ಟಿದ್ದೇವೆ. ಬ್ರೀಮ್ಸ್ ಅಲ್ಲಿ ಎ ಗ್ರೂಪ್ ಆಫ್ ಡಾಕ್ಟರ್ಸ್, ಒಂದು ಡಾಕ್ಟರ್ಸ್ ವೃಂದ ಡೆಡ್ ಬಾಡಿಗೆ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ. ಪೋಸ್ಟ್ ಮಾರ್ಟಮ್ ಮಾಡಿ ಫಸ್ಟ್ ಒಪಿನಿಯನ್ ನಾವು ತಗೊಂಡಿದ್ದಾಗ ಅಲ್ಲಿ "Death is due to drowning" ಅಂತ ನಮಗೆ ರಿಪೋರ್ಟ್ ಕೊಡ್ತಾರೆ. ಪ್ರೈಮರಿ ಒಪಿನಿಯನ್ ಅಲ್ಲದೆ ಫೈನಲ್ ಒಪಿನಿಯನ್ ಕೂಡ ನಮಗೆ ಕೊಡ್ತಾರೆ. ಏನಂದ್ರೆ, "Post mortem findings are consistent with death due to drowning with presence of ethyl alcohol" ಅಂತ ನಮಗೆ ಕೊಡ್ತಾರೆ. ಅಂದ್ರೆ ಹೆಚ್ಚಿನ ಮೊತ್ತದಲ್ಲಿ ಆಲ್ಕಹಾಲ್ ಅನ್ನು ಸೇವಿಸಿ ಡ್ರೌನಿಂಗ್ ಆಗಿರ್ತಾನೆ ಅಂತ ಕೊಡ್ತಾರೆ. ಆ ಟೆಕ್ನಿಕಲ್ ಎವಿಡೆನ್ಸ್ ಆಧಾರಿತವಾಗಿ ನಾವು ಇನ್ವೆಸ್ಟಿಗೇಷನ್ ಮುಂದುವರಿಸ್ತೇವೆ. ಹಾಗೂ ಫಿರ್ಯಾದಿದಾರರ ಕಂಪ್ಲೇಂಟ್ ಮೇರೆಗೆ, ಅವರ ದೂರಿನ ಮೇರೆಗೆ ಯಾರಾದರೂ ಐ ವಿಟ್ನೆಸಸ್ ಇದ್ದಾರಾ ಅಂತ ಕೂಡ ನಾವು ವಿಚಾರಿಸ್ತೇವೆ. ಒಂದು ದಿನ ಖುದ್ದಾಗಿ ನನ್ನ ಎದುರುನೇ ಆ ಫಿರ್ಯಾದಿದಾರರು ಒಬ್ಬ ಐ ವಿಟ್ನೆಸ್ ಅನ್ನು ಹಾಜರುಪಡಿಸ್ತಾರೆ. ಇಂಥವನು ನೋಡಿದ್ದಾನೆ ಅಂತ ಹಾಜರುಪಡಿಸ್ತಾರೆ. ಅದೇ ಐ ವಿಟ್ನೆಸ್ ಸ್ಟೇಟ್ಮೆಂಟ್ ಕೂಡ ನಾವು ಪಡೆದಿದ್ದೇವೆ. ಅದೇ ಫಿರ್ಯಾದಿದಾರರ ಎದುರುನೇ ಆ ಐ ವಿಟ್ನೆಸ್ ಏನ್ ಹೇಳ್ತಾನಂದ್ರೆ, ಇಂಥ ಆರೋಪಿಗಳು ದಯಾನಂದ್ ಹಾಗೂ ಅಂಕುಶ್ ಬೆನ್ನತ್ತಿದ್ದು ನಿಜ. ಮೃತ ಅನಿಲ್ ರಾಥೋಡ್ ಅವರ ಹೊಲದಲ್ಲಿ ಒಂದು ಪೈಪ್ ಅನ್ನು ಕಳ್ಳತನ ಮಾಡ್ಕೊಂಡು ಹೋಗುವಾಗ ಆ ವ್ಯಕ್ತಿಗೆ ಬೆನ್ನತ್ತಿದ್ದು ನಿಜ. ಅನಿಲ್ ರಾಥೋಡ್ ಕೈಗೆ ಸಿಗದೇ ಇರುವುದರಿಂದ ಈ ಇಬ್ಬರು ವಾಪಸ್ ಬಂದಿದ್ದು ಕೂಡ ನಿಜ ಅಂತ ಐ ವಿಟ್ನೆಸ್ ಅವ್ರ ಮುಂದೆನೆ ಹೇಳ್ತಾರೆ. ಆದ್ರೂ ಕೂಡ ಮತ್ತೆ ಬೇರೆ ಯಾರಾದರೂ ಆಪಾದಿತ ಫಿರ್ಯಾದಿದಾರರು ಆರೋಪಿಸಿದಂತೆ ಕೊಲೆ ಯಾರಾದರೂ ನೋಡಿದ್ದಾರಾ, ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರಾ ಅಂತ ನಾವು 2 ತಿಂಗಳಿಂದ ನಾವು ತನಿಖೆಯನ್ನು ಮುಂದುವರಿಸಿಕೊಳ್ತಾ ಹೋಗ್ತೇವೆ.
ಕೊಲೆಗೆ ಗಣೇಶ್
ಬಟ್ ಯಾವುದೇ ರೀತಿಯ ಈ ಘಟನೆಗಳು, ಎಲಿಜೆಡ್ಲಿ ಯಾವ ಮರ್ಡರ್ ಆಗಿದೆನೋ ಆ ಮರ್ಡರ್ಗೆ ಯಾರು ಕೂಡ ಪ್ರತ್ಯಕ್ಷ ಸಾಕ್ಷಿಗಳಿಲ್ಲ.
ಜಂಪು ನನ್ನ ಕಡೆ ಇದೆ, ಪ್ರೆಸ್ ಮೀಟ್ಲಾಗ ಬಂದಿದ್ದೀನಿ.
ಹಾಗೂ ಟೆಕ್ನಿಕಲ್ ಎವಿಡೆನ್ಸ್ ಪ್ರಕಾರ ಅಥವಾ ಪೋಸ್ಟ್ ಮಾರ್ಟಮ್ ಪ್ರಕಾರ ಕೂಡ death is due to drowning ಅಂತ ಬರುತ್ತದೆ.
ಈ ಸ್ವಲ್ಪ ಅಷ್ಟೇ ಈಗ.
ಆದ್ರೂ ಕೂಡ ನಾವು ಫಿರ್ಯಾದಿದಾರರು ಪದೇ ಪದೇ ನಮಗೆ ಇದು ಕಂಪ್ಲೇಂಟ್ ಹಾಗೂ ಪದೇ ಪದೇ ನಮ್ಮ ಕಡೆ ಬರ್ತಾ ಇದರ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ರಿಂದ ಪಾಲಿಗ್ರಾಫ್ ಟೆಸ್ಟ್ ಕೂಡ ನಾವು ಇಬ್ಬರ ಆರೋಪಿಗಳನ್ನ ಒಳಪಡಿಸಿದ್ದೇವೆ. ಇಬ್ಬರ ಆರೋಪಿಗಳನ್ನ ನಮ್ಮ ಕಲಬುರಗಿ RFS ಅಲ್ಲಿ ಪಾಲಿಗ್ರಾಫ್ ಟೆಸ್ಟ್ ಕೂಡ ಒಳಪಡಿಸಿದ್ದೇವೆ. ಅಂಡ್ ಪಾಲಿಗ್ರಾಫ್ ರಿಪೋರ್ಟ್ ಕೂಡ ಬಂದಿದೆ. ಆ ರಿಪೋರ್ಟ್ ಅಲ್ಲಿ ಕೂಡ ಇಬ್ಬರ ಆರೋಪಿಗಳು ಕೊಲೆ ಮಾಡಿದಾಗೆ ಯಾವುದೇ ರೀತಿಯ ಟೆಕ್ನಿಕಲ್ ಎವಿಡೆನ್ಸ್ ಏನು ಬಂದಿಲ್ಲ ಅಂತ ಗೊತ್ತಾಗಿದೆ. ಸೊ ಇನ್ವೆಸ್ಟಿಗೇಷನ್ ಅಂದಾಗ ನಾವು ಇದರ ಪ್ರತ್ಯಕ್ಷ ಸಾಕ್ಷಿಗಳ ಪ್ರಕಾರ, ಐ ವಿಟ್ನೆಸ್ಗಳ ಪ್ರಕಾರ ಅಥವಾ ಟೆಕ್ನಿಕಲ್ ಎವಿಡೆನ್ಸ್ ಪ್ರಕಾರ ನಾವು ಮಾಡಬೇಕಾಗ್ತದೆ. ಸದ್ಯಕ್ಕೆ ತನಿಖೆ ಈ ಹಂತದಲ್ಲಿದೆ. ಇಲ್ಲಿವರೆಗೂ ಆರೋಪಿಗಳ ವಿರುದ್ಧ ಯಾವುದೇ ರೀತಿಯ ಪ್ರತ್ಯಕ್ಷ ಸಾಕ್ಷಿಗಳಾಗಲಿ ಅಥವಾ ಯಾವುದೇ ರೀತಿಯ ಟೆಕ್ನಿಕಲ್ ಎವಿಡೆನ್ಸ್ ಆಗಲಿ ಸಿಗದೇ ಇರುವುದರಿಂದ ಅವರನ್ನು ನಾವು ಇಲ್ಲಿವರೆಗೂ ಅರೆಸ್ಟ್ ಮಾಡಿಲ್ಲ. ಅಂಡ್ ಇಬ್ಬರು ಆರೋಪಿಗಳು ನಮಗೆ ಯಾವತ್ತು ನಾವು 41A notice ಕೊಟ್ಟರು ಸಹ ಬಂದು ಹಾಜರಾಗಿ ಇನ್ವೆಸ್ಟಿಗೇಷನ್ ಕೋಆಪರೇಟ್ ಮಾಡ್ತಾ ಇದ್ದಾರೆ.
ನಾವು ಇಲ್ಲಿವರೆಗೂ ನಾವು ದಸ್ತಗಿರಿ ಮಾಡಿಲ್ಲ. ಅತಿ ಶೀಘ್ರದಲ್ಲೇ ನಾವು ಇದನ್ನ ಫೈನಲ್ ರಿಪೋರ್ಟ್ ಹಾಕ್ತೇವೆ ನಾವು. ಸೊ ಫೈನಲ್ ರಿಪೋರ್ಟ್ ಬಗ್ಗೆ ಯಾವುದಾದರೂ ಆಕ್ಷೇಪಣೆ ಇದ್ದಲ್ಲಿ ಫಿರ್ಯಾದಿದಾರರು ಮುಂದಿನ ಕ್ರಮ ಅವರು ಕೋರ್ಟ್ಗಾಗಲಿ ನಮ್ಮ ಮೇಲಧಿಕಾರಿಗಳಿಗಾಗಲಿ ಆಗಲಿ ಹೋಗುವುದನ್ನು ನಾನು ಸ್ವಾಗತಿಸ್ತೇನೆ.